ಬಜರಂಗ ದಳದವರು, ವಿಶ್ವ ಹಿಂದೂ ಪರಿಷತ್ನವರು ದನ ಹಿಡಿದು ರಾತ್ರಿ ಫೋನ್ ಮಾಡ್ತಿದ್ರು. ಪೊಲೀಸ್ನವ್ರಿಗೆ ಫೋನ್ ಮಾಡಿದ್ರೆ ನಿಮ್ಮ ಮನೇಲಿ ಕಟ್ಕೊಂತೀರೇನ್ರಿ ಅದನ್ನ, ನಾವೆಲ್ಲಿ ಹೊಡಿಯೋದನ್ನ, ಒಂದು ಗೋಶಾಲೆ ಇಲ್ಲ ಅಂತ ಹೇಳ್ತಾಯಿದ್ರು. ಇದು ಒಂದು ದೊಡ್ಡ ಸಮಸ್ಯೆ ಆಗಿತ್ತು ನಮಗೆ. ಅದೇ ಟೈಮಲ್ಲಿ ಶೈಲೇಶ್ ಹೊಳ್ಳವ್ರು ಬಂದಾಗ ನಮಗೊಂದು ಸಮಾಧಾನ ಆಯಿತು, ನಮ್ಮ ಪ್ರಶ್ನೆಗೆ ಉತ್ತರ ಇಲ್ಲಿ ಸಿಗುತ್ತೆ ಅಂತೇಳಿ ಅವ್ರ ಜೊತೆ ನಾವು ಕೈ ಜೋಡಿಸಿದ್ವಿ. 3 ದನಗಳಿಂದ ಈ ಕಾರ್ಯಕ್ರಮ ಸಂಕ್ರಾಂತಿ ದಿನ ಪೂಜೆ ಮಾಡಿ ಸ್ಟಾರ್ಟ್ ಮಾಡಿದ್ವಿ. ನಮಗೆ ಒಂದು ಟ್ರಸ್ಟ್ ಮಾಡಿದ್ವಿ. ಟ್ರಸ್ಟಲ್ಲಿ ನಮ್ಮ ಕೃಷ್ಣ ಅವರು, ಉದಯ್ ಸಿಂಹ ಅವರು, ಪ್ರಸನ್ನ ಕುಮಾರ್ ಅವರು, ರಮೇಶ್ ಅವರು, ನಾನು ಎಲ್ಲ ಸೇರಿ ಒಂದು ಟ್ರಸ್ಟ್ ಮಾಡಿ ಇದನ್ನು ಪ್ರಾರಂಭ ಮಾಡಿದ್ವಿ. ಪ್ರಾರಂಭದಲ್ಲಿ ನಮಗೂ ಭಾಳ ಉತ್ಸಾಹ ಇತ್ತು. ಆಮೇಲೆ ಕ್ರಮೇಣ ಏನಾಯ್ತು ಅಂತಂದರೆ ಭಾಳ ಆರ್ಥಿಕ ಸಂಕಷ್ಟ ಎದುರಾಗ್ಲಿಕ್ಕೆ ಶುರು ಆಯಿತು. ಎಲ್ಲ ಒಂದು ಕಡೆ ಇದು ನಮಗೆ ಬೇಡ ಇತ್ತೇನೋ ಅನ್ಸೋ ಮಟ್ಟಕ್ಕೆ ಸಮಸ್ಯೆ ಆಗ್ತಿತ್ತು. ಆದರೆ ಶೈಲೇಶರ್ ನಮ್ಮನ್ನು ಬಿಡ್ತಿರ್ಲಿಲ್ಲ, ನಮಗೆ ಇನ್ಸ್ಪಿರೇಷನ್ ಅವರೇ. ಆಮೇಲೆ ನಾವು ಅವ್ರ ಜೊತೆಯಾಗಿ ನಿಂತು ಅದನ್ನು ಎದುರಿಸಿದ್ವಿ. ಏನಾಗುತ್ತಂದರೆ ಪೊಲೀಸ್ನವ್ರು ಹಿಡಿದೆಲ್ಲ ಗಂಡದ ಕರುಗಳು ಜಾಸ್ತಿ, ಅದನ್ನೆಲ್ಲ ನಮ್ಮ ಗೋಶಾಲೆಗೆ ತಂದು ಹೊಡಿತಿದ್ರು. ಹಾಗಾಗಿ ಗಂಡುಗಳ ಸಂಖ್ಯೆ ಜಾಸ್ತಿ ಆಯಿತು. ಈಗ ಹತ್ತತ್ರ ಸುಮಾರು 400 ಚಿಲ್ಲರೆ ಹಸುಗಳಿದ್ದಾವೆ. ನಮಗೆ ಆ ಗೋಶಾಲೆಗೆ ಹೋದರೆ ಒಂದು ನೆಮ್ಮದಿ, ಸಂತೋಷನೂ ಆಗುತ್ತೆ, ನಾವೇನೋ ಮಾಡಿದ ಪ್ರಯತ್ನ ಒಳ್ಳೇದಾಗ್ತಿದೆ ಅಂತೇಳಿ. ಈ ನಮ್ಮಲ್ಲಿ ಮಲೆನಾಡು ಗಿಡ್ಡ ಜಾಸ್ತಿ ಕಳ್ತನ ಆಗೋದು ನಮ್ಮ ನೋಡ್ಲಿಕ್ಕಿಲ್ಲ. ಒಂದಿನ ಬೆಳಗಿನ ಜಾವ ನಾನು ನನ್ನ ಡ್ರೈವರ್ನ ಕರ್ಕೊಂಬರೋಣ ಅಂತೇಳಿ 4:30ಗೆ ಹೋದರೆ ಅಲ್ಲಿ ದನಗಳೆಲ್ಲ ಓಡಿಗೆ ಶುರು ಮಾಡೋದು, ಮಲಗಿದ್ದು ದನಗಳು ಬೀದಿ ಮೇಲೆ. ಆ ಡ್ರೈವರಿಗೆ ಕೇಳಿದೆ, ಏನಪ್ಪ ಈ ಥರ ಓಡ್ತಿದಾವಲ್ಲ ಅಂತ. ಅಣ್ಣ ಕಾಯಂ ಇಲ್ಲಿ ರಿಡ್ಜ್ ಕಾರಲ್ಲಿ ಬಂದು 4-5 ದನ ತುಂಬ್ಕೊಂಡು ಹೋಗ್ತಾರೆ ಇಲ್ಲಿ ಅಂತೇಳಿ. ಅಂದರೆ ರಿಡ್ಜ್ ಕಾರಿಗೆ 4-5 ದನ ತುಂಬ್ಕೊಂಡು ಹೋಗ್ತಾರೆ, ಅಷ್ಟು ಸಣ್ಣ ಸಣ್ಣ ಗುಡ್ಡಗಳು. ಅಂದರೆ ಅವು ಸಹ ಬುದ್ಧಿ ಕಲ್ತಿದ್ದು, ರಿಡ್ಜ್ ಕಾರ್ ಬಂದರೆ ಓಡ್ತಿದ್ದು ನೋಡಿ. ನಂದು ರಿಡ್ಜ್ ಕಾರು. ಅಂದರೆ ಇವು ಈ ರೀತಿಯಾಗಿ ಅವ್ಯಾವತವಾಗಿ ಬಕ್ರೀದ್ ಬಂದರೆ, ನಾವು ಮೊನ್ನೆ ನಮ್ಮ ಶರತ್ ಸ್ನೇಹಿತರೆಲ್ಲ ಹಿಡಿದ್ರು. ನಮ್ಮ ಗೋಶಾಲೆಯಿಂದ 3 ಕಿಲೋಮೀಟರ್ ದೂರದಲ್ಲಿ ಒಬ್ಬ ಮುಸ್ಲಿಂ ಕಡಿಲಿಕ್ಕಂತ 2 ದನ ಕಟ್ಟಾಕಿದ್ದ. ಇವರೆಲ್ಲ ಹೋಗಿ ಹಿಡಿದ್ರು. ಕೊನೆಗೆ ಇವ್ರಿಗೆ ಫೋನ್ ಮಾಡಿ ಹೇಳಿದೆ, ನಾನು ಬಜರಂಗ ದಳದವರು, ವಿಶ್ವ ಹಿಂದೂ ಪರಿಷತ್ನವರು ಗೋಗಳನ್ನ ಹಿಡಿದ್ರೆ ಫಸ್ಟ್ ಹೇಳ್ತೀನಿ, ಆ ಗೋ ಸಾಗಾಟನೆ ಸಂಘ ಸಾಗಾಟನೆ ಮಾಡ್ತಾ ಇರ್ತಾರಲ್ಲ, ಕದೀತಾರಲ್ಲ, ರಕ್ತ ಬರಂಗೊಂದು ಹೊಡಿಬೇಡಿ ಮರೆ ಅಂತ. ಯಾಕಂದ್ರೆ ಈಗ ಪರಿಸ್ಥಿತಿ ಭಾಳ ಕಷ್ಟ. ಪುನೀತ್ ಕೆರೆಹಳ್ಳಿಯವ್ರಿಗೆ ಚೆನ್ನಾಗಿ ಅನುಭವ ಆಗಿದೆ. ಒಂದು ಸ್ವಲ್ಪ ರಕ್ತ ಬದೇರು ರಕ್ತ ಬರ್ಸ್ಕೊಂಡು ಇವ್ರ ಮೇಲೆ ಅಟೆಂಪ್ಟ್ ಮರ್ಡರ್ ಕೇಸ್ ಹಾಕ್ಬಿಡ್ತಾರೆ. ಈ ರೀತಿ ಸಮಸ್ಯೆಗಳು ಮಲೆನಾಡಲ್ಲಿ ಭಾಳ ಇದೆ. ಅದನ್ನೆಲ್ಲ ಬಹುಶಃ ಶೈಲೇಶ್ ಅವರು ಬರೆದಿತ್ತಿದ್ರೆ ಇವತ್ತು ನಮ್ಮಲ್ಲಿ ಜನರಲ್ಲಿ ಒಂದು ಕಾಳಜಿ ಮೂಡಿಸ್ತಿತ್ತಿದ್ರೆ ಲಕ್ಷಾಂತರ ದನಗಳು, ಗೋವುಗಳು ಇವತ್ತು ಕಳ್ಳತನಕ್ಕೆ ಬಲಿಯಾಗ್ತಿದ್ದು. ಈ ರೀತಿ ಈ ಕಾರ್ಯಕ್ರಮ ಅವ್ರಿಗೆ ಎಲ್ಲಿ ತನಕ ಅಂತ ಹೇಳಿದ್ರೆ, ಈ ಸಾರಿ ನಮ್ಮದು ಹೇಳಿದ್ರು ಫೆಬ್ರವರಿ 14ನೇ ತಾರೀಕು ಬೆಂಕಿ ಬಿದ್ದ ತಕ್ಷಣ ನಂಗೆ ಫೋನ್ ಮಾಡಿದ್ರು. ನಾನು ಹೋದೆ. ಹೋಗೋಷ್ಟೊತ್ತಿಗೆ ಬೆಂಕಿ ಫುಲ್ ಹಬ್ಬಿಟ್ಟಿತ್ತು. ಸುಮಾರು 12 ಲಕ್ಷ ರೂಪಾಯಿ ಹುಲ್ಲಿತ್ತು, ಜೊತೆಗೆ ಸೀಟ್ಗಳು ಒಂದು 18 ಲಕ್ಷ ರೂಪಾಯಿ ಲಾಸ್ ಆಯ್ತು ನಮಗೆ. ಒಂದು ಹಂತದಲ್ಲಿ ಶೈಲೇಶ್ ಅವರು ಅನ್ಕಾನ್ಸಿಯಸ್ ಆಗ್ಬಿಟ್ರು. ನಮಗೆ ತಲೆಬಿಸಿ, ಯಾಕಂದರೆ ಅವರು ಅಷ್ಟು ಮುತುವರ್ಜಿ, ಅಷ್ಟು ಕಾಳಜಿ ವಹಿಸಿ ಹುಲ್ಲನ್ನು ಮರುದಿನಕ್ಕೆ ಒಂದು ಕಾಳು ಹುಲ್ಲಿಲ್ಲ. ನನಗೆ ಮರುದಿನಕ್ಕೆ ಏನು ಮಾಡೋದು ಸರ್, ಏನು ಮಾಡೋದು ಸರ್ ಅಂತ ಸಂಜೆ ಕುತ್ಕೊಂಡು ಮಾತಾಡ್ತಿದ್ದು. ಅಷ್ಟೊತ್ತಿಗೆ ಈ ಸುದ್ದಿ ಹಬ್ಬದ ತಕ್ಷಣ ನಮ್ಮ ಶೃಂಗೇರಿಯಿಂದ ಹರೀಶ್ ಶೆಟ್ಟರು ಸ್ನೇಹಿತರೆಲ್ಲ ಫೋನ್ ಮಾಡಿದ್ರು, ಸರ್ ನಾಳೆಗೆ ನಾವು 2 ಲೋಡ್ ಹುಲ್ಲು ತಂದು ಕೊಡ್ತೀವಿ ಅಂತ. ಸ್ವಲ್ಪ ಧೈರ್ಯ ಬಂತು. ಆಮೇಲೆ ಇಡೀ ಕ್ಷೇತ್ರದಾದ್ಯಂತ, ಜಿಲ್ಲೆಯಾದ್ಯಂತ ನಮ್ಮ ಭಾಜಪ ಕಾರ್ಯಕರ್ತರು, ಇಲ್ಲಿ ನಮ್ಮ ಸ್ನೇಹಿತರೆಲ್ಲ ಬಂದಿದ್ದಾರೆ, ಎಲ್ಲರೂ ಕೂಡ ಸಹಕಾರ ಕೊಟ್ಟರು. ಮತ್ತು ಬಜರಂಗ ದಳದವರು ಹುಲ್ಲುಗಳು ಸಾಕಷ್ಟು ತಂದು ಕೊಟ್ಟರು. ನಮಗೆ ಸ್ವಲ್ಪ ಉಸಿರಾಡುವಾಗಾಯಿತು.